ನಾನು Harshitha, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಇವತ್ತಿನ gold rate ಎಷ್ಟಿದೆ, 24 ಕ್ಯಾರೆಟ್ ಎಷ್ಟಿದೆ, 22 ಕ್ಯಾರೆಟ್ ಎಷ್ಟಿದೆ, ಜೊತೆಗೆ ಇವತ್ತಿನ ಸಿಲ್ವರ್ ರೇಟ್ ಎಷ್ಟಿದೆ ಎಲ್ಲ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, ಇವಾಗ 24 ಕ್ಯಾರೆಟ್ gold ಯಾವ ರೀತಿಯಾಗಿ ಚೆಕ್ ಮಾಡೋದು, 22 ಕ್ಯಾರೆಟ್ ಗೋಲ್ಡನ್ನ ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು, ಹಾಗೆ 18 ಕ್ಯಾರೆಟ್ ಗೋಲ್ಡನ್ನ ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, ನೀವು ಈ ಒಂದು ರೂಲ್ಸನ್ನು ಫಾಲೋ ಮಾಡಿದ್ರಿ ಅಂತಂದರೆ ಖಂಡಿತವಾಗ್ಲೂ ನೀವು gold ಪರ್ಚೇಸ್ ಮಾಡೋಲ್ಲಿ ಮೋಸ ಹೋಗೋದೇ ಇಲ್ಲ. ಯಾಕಂತಂದರೆ gold ರೇಟನ್ನ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಾನು ಈಸಿಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನೀವೊಂದು gold ತೊಗೊಳಕ್ಕೆ ಹೋಗಿದ್ದೀರಾ ಅಂತಂದರೆ gold rate ಎಷ್ಟಿರುತ್ತೆ ಅಷ್ಟೇ ಹಾಕ್ತಾರಾ? ಖಂಡಿತವಾಗ್ಲೂ ಇಲ್ಲ ಅಲ್ವಾ? ಅದಕ್ಕೆ ಮೇಕಿಂಗ್ ಚಾರ್ಜಸ್ಸು, ವೇಸ್ಟೇಜು, GST, ಅದು ಇದು ಎಕ್ಸ್ಟ್ರಾ ಚಾರ್ಜಸ್ ಅಂತೆಲ್ಲ ಹಾಕ್ತಾರಲ್ವಾ? ಸೊ ಅದೆಲ್ಲದನ್ನು ಕೂಡ ಯಾವ ರೀತಿಯಾಗಿ ಕ್ಯಾಲ್ಕುಲೇಟ್ ಮಾಡೋದು, ಇವತ್ತಿನ gold rate ಎಷ್ಟಿದೆ, ಈಗ 10 ಗ್ರಾಮ್ ಚಿನ್ನ ತೊಗೊಂಡ್ರೆ ಎಷ್ಟಾಗುತ್ತೆ ಎಲ್ಲ ಕೂಡ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತುಂಬ ಈಸಿ ಮೆಥಡಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದೊಂದು ಇನ್ಫಾರ್ಮೇಟಿವ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಎಲ್ಲರಿಗೂ ಕೂಡ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅನ್ಕೋತೀನಿ ಈ ವಿಡಿಯೋ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ನಿಮಗೆ ಯಾವ ರೀತಿಯಾಗಿ ವಿಡಿಯೋಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ, ಆ ಇನ್ಫಾರ್ಮೇಷನ್ ಬಗ್ಗೆನೇ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ gold rate ನೋಡೋದಾದರೆ ಇವತ್ತು ಕೂಡ gold rate ಸತತ ಮತ್ತೆ ಏರಿಕೆ ಆಗಿದೆ. ಚಿನ್ನ ಬಲು ದುಬಾರಿ ಅಂತಲೇ ಹೇಳ್ಬೋದು. ಇವಾಗ 10 ಗ್ರಾಮ್ ಚಿನ್ನ ತೊಗೋಬೇಕು ಅಂತಂದರೆ ಮಿನಿಮಮ್ 10,000 ರೂಪಾಯಿ ಬೇಕೇ ಬೇಕು, ಬರಾಬರಿ ಬೇಕೇ ಬೇಕು 10,000 ರೂಪಾಯಿ. ನೀವೇನಾದರೂ 1 ಗ್ರಾಮ್ ತೊಗೋತೀರಾ ಅಂದರೆ 10,000 ರೂಪಾಯಿ ಬೇಕು. 10 ಗ್ರಾಮ್ ಏನಾದರೂ ಚಿನ್ನ ತೊಗೋತೀರಾ ಅಂದರೆ ನೀವು 1 ಲಕ್ಷ ರೂಪಾಯಿ ಬೇಕೇ ಬೇಕಂತಲೇ ಹೇಳ್ಬೋದು. ಸತತವಾಗಿ ಚಿನ್ನದ ರೇಟು ಪ್ರತಿ ದಿನೇ ದಿನೇ ಏರ್ತಾನೇ ಇದೆ. ಚಿನ್ನ ಬಲು ದುಬಾರಿ ಅಂತಲೇ ಹೇಳ್ಬೋದು. ಈ ರೀತಿ ಏರಿಕೆ ಆಗ್ತಾ ಇರೋದನ್ನು ನೋಡಿದರೆ ಬಡವರಂಥವ್ರಿಗೆ ಚಿನ್ನ ತಗೊಳ್ಳೋದು ಕನಸು ಅಂತಲೇ ಹೇಳ್ಬೋದು. 10 ಗ್ರಾಮ್ ಚಿನ್ನಕ್ಕೆ 1 ಲಕ್ಷ ಅಂತಂದರೆ ಅದು ಸಾಮಾನ್ಯದ ಮಾತಲ್ಲ. ಇದು ನಮ್ಮ ಕರ್ನಾಟಕದಲ್ಲಷ್ಟೇ gold rate ಜಾಸ್ತಿ ಆಗ್ತಾ ಇರೋದಲ್ಲ, ಇಂಡಿಯಾದಲ್ಲಿ, ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲೇ ಹೋದರೂ ಕೂಡ gold rate ಜಾಸ್ತಿ ಆಗ್ತಾನೇ ಇದೆ. ಬೇರೆ ಎಲ್ಲ ಸ್ಟೇಟಿಗಳಿಗೆ ಹೋಲಿಸ್ಕೊಂಡ್ರೆ ನಮ್ಮ ಕರ್ನಾಟಕದಲ್ಲಿ ಚಿನ್ನದ ರೇಟು ಪರವಾಗಿಲ್ಲ, ಸ್ವಲ್ಪ ಮಟ್ಟಿಗೆ ಕಡಿಮೆ ಇದೆ. ಇವತ್ತಿನ gold rate ಎಷ್ಟು ಅಂತ ನೋಡೋದಾದರೆ ಆ 18 ಕ್ಯಾರೆಟ್ gold ರೇಟು ಇವತ್ತಿನ ರೇಟು 6,529 ರೂಪಾಯಿ ಇದೆ 18 ಕ್ಯಾರೆಟ್ gold ರೇಟು. ಇನ್ನು 22 ಕ್ಯಾರೆಟ್ gold rate ನೋಡೋದಾದರೆ 8,775 ರೂಪಾಯಿ ಇದೆ. ನಿನ್ನೆ ಎಷ್ಟಿತ್ತು ಅಂದರೆ 8,095 ರೂಪಾಯಿ ಇತ್ತು. ಇವತ್ತು ಮತ್ತೆ ಸತತವಾಗಿ 80 ರೂಪಾಯಿ ಏರಿಕೆಯಾಗಿದೆ. ಇಲ್ಲಿ 1 ಗ್ರಾಮ್ gold ರೇಟು 8,175 ರೂಪಾಯಿ ಆಗಿದೆ. ಇನ್ನು 24 ಕ್ಯಾರೆಟ್ gold ನೋಡೋದಾದರೆ ಇವತ್ತಿನ ಪ್ರೆಸೆಂಟ್ ರೇಟ್ ಬಂದು 8,584 ರೂಪಾಯಿ. ನಿನ್ನೆ ಎಷ್ಟಿತ್ತು ಅಂದರೆ 8,500 ರೂಪಾಯಿ ಇತ್ತು. ಇವತ್ತು ಮತ್ತೆ 84 ರೂಪಾಯಿ ಜಾಸ್ತಿ ಆಗಿದೆ. ಟೋಟಲ್ 8,584 ರೂಪಾಯಿ 24 ಕ್ಯಾರೆಟ್ gold ರೇಟು ಇವತ್ತು ಪ್ರೆಸೆಂಟ್ ಇರೋದು. ಪ್ರತಿದಿನವೂ ಕೂಡ gold rate ಏರಿಕೆ ಆಗ್ತಾನೇ ಇದೆ. ಚಿನ್ನ ತೊಗೊಳ್ಳೋದು ಅಂದರೆ ನಿಜವಾಗ್ಲೂ ಕನಸು ಅಂತಲೇ ಹೇಳ್ಬೋದು ಇನ್ನು ಮುಂದಿನ ದಿನಗಳಲ್ಲಿ. ಬಟ್ ಆದರೂ ಒಂದು ಹೇಳಬೇಕಂದ್ರೆ ಎಷ್ಟೇ ಚಿನ್ನದ ರೇಟ್ ಜಾಸ್ತಿ ಆದ್ರೂ ಕೂಡ ಚಿನ್ನ ಬೆಳ್ಳಿ ಅಂಗಡಿಗಳಲ್ಲಿ ಜನ ಯಾವಾಗಲೂ ತುಂಬೇ ಇರ್ತಾರೆ ಅಂತಲೇ ಹೇಳ್ಬೋದು. ಇವಾಗ ಮೊದಲೆಲ್ಲ ಕಡಿಮೆ ಇತ್ತು, 10 ಗ್ರಾಮ್ ತೊಗೋತಿದ್ರು. ಇವಾಗ 10 ಗ್ರಾಮ್ ತೊಗೊಳಕ್ಕಾಗಲ್ಲ, 5 ಗ್ರಾಮ್ ತೊಗೊಬಿಡೋಣ ಅಂತ ಹೇಳ್ಬಿಟ್ಟು ಈ ರೀತಿಯೂ ಕೂಡ ಮನಸ್ಸು ಮಾಡ್ತಾರೆ.
ಇನ್ನು ಸಿಲ್ವರ್ ರೇಟ್ ನೋಡೋದಾದರೆ ಇವತ್ತು 99.5 ರೂಪಾಯಿ ಇದೆ. ಆಲ್ಮೋಸ್ಟ್ 1 ಲಕ್ಷ ಇದೆ 1 ಕೆಜಿಗೆ, ಪರ್ ಕೆಜಿಗೆ. ಪರ್ ಗ್ರಾಮಿಗೆ 99.50 ಇದೆ, ಅಂದರೆ 99.5 ರೂಪಾಯಿ ಇದೆ. ಸಿಲ್ವರ್ ರೇಟು ಕೂಡ ಅಷ್ಟೇ, ಆಲ್ಮೋಸ್ಟ್ 1 ಲಕ್ಷ ದಾಟುತ್ತೆ ದಾಟುತ್ತೆ ಅಂತಿದ್ವಿ, ಫೈನಲಿ 1 ಲಕ್ಷ ದಾಟೇ ಬಿಟ್ಟಿದೆ. ಇವಾಗ ಇಷ್ಟು ಪ್ರೆಸೆಂಟ್ ಏನಿದೆ ಇಷ್ಟಕ್ಕೆ ನಿಮಗೆ 1 ಗ್ರಾಮ್ ಚಿನ್ನ ಬರೋದಿಲ್ಲ. ಇದಕ್ಕೆ ವೇಸ್ಟೇಜ್ ಅಂತೆ, ಮತ್ತು GST ಅಂತೆ, ಮತ್ತು ಮೇಕಿಂಗ್ ಚಾರ್ಜಸ್ ಅಂತೆ. ಸೊ ಈ ರೀತಿ ಎಲ್ಲ ಕೂಡ ಆ್ಯಡ್ ಮಾಡ್ತಾರೆ. ಟೋಟಲಾಗಿ ನೀವು 1 ಗ್ರಾಮ್ ಚಿನ್ನ ತೊಗೋತೀರಾ ಅಂದರೆ ನಾನು ಹೇಳ್ದಾಗೆ 10,000 ರೂಪಾಯಿ ಬೇಕೇ ಬೇಕು. 10 ಗ್ರಾಮ್ ತೊಗೋತೀರಾ ಅಂದರೆ 1 ಲಕ್ಷ ರೂಪಾಯಿ ಬೇಕೇ ಬೇಕಲ್ವಾ. ಸೊ ಇವಾಗ ಅದನ್ನು ಯಾವ ರೀತಿಯಾಗಿ ಕ್ಯಾಲ್ಕುಲೇಷನ್ ಮಾಡೋದು, ಫಸ್ಟು ಚಿನ್ನನ ಯಾವ ರೀತಿಯಾಗಿ ಕಂಡುಹಿಡಿಯೋದು ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ ನೋಡಿ. ಇವಾಗ 24 ಕ್ಯಾರೆಟ್ ಅಂದರೆ ಯಾವ ಥರ ಇರುತ್ತೆ, 22 ಕ್ಯಾರೆಟ್ ಅಂದರೆ ಯಾವ ಥರ ಇರುತ್ತೆ, 20 ಕ್ಯಾರೆಟ್ ಅಂದರೆ ಯಾವ ಥರ ಇರುತ್ತೆ, 18 ಕ್ಯಾರೆಟ್ ಅಂದರೆ ಯಾವ ಥರ ಇರುತ್ತೆ, ಜೊತೆಗೆ ಎಷ್ಟೆಷ್ಟು ಪರ್ಸೆಂಟು gold ಇರುತ್ತೆ. ಈಗ 24 ಕ್ಯಾರೆಟ್ ಅಂದರೆ ಪ್ಯೂರ್ gold ಇರುತ್ತೆ, ಅದರಲ್ಲಿ ಬೇರೆ ಯಾವುದೇ ರೀತಿಯಾದಂಥ ಮೆಟಲ್ ಆ್ಯಡ್ ಆಗಿರಲ್ಲ, ಪ್ಯೂರ್ gold ಆಗಿರುತ್ತೆ. ಜೊತೆಗೆ 24 ಕ್ಯಾರೆಟ್ ಗೋಲ್ಡಲ್ಲಿ ಯಾವುದೇ ರೀತಿಯಾದಂಥ ಒಡವೆಗಳನ್ನ ಮಾಡೋಕ್ಕಾಗಲ್ಲಂತೆ, ಯಾಕಂದರೆ ಅದು ತುಂಬಾ ಸ್ಮೂತ್ ಇರುತ್ತೆ. ಸೊ ಹಾಗಾಗಿ ಅದ್ರಲ್ಲಿ ಮಾಡಿದರೂ ಕೂಡ ನೀವು ಎಷ್ಟೇ ಡೆಲಿಕೇಟಾಗಿ ಯೂಸ್ ಮಾಡಿದರೂ ಕೂಡ ಅದೇನಾಗುತ್ತೆ, ಹಾಳಾಗ್ಬಿಡುತ್ತಂತೆ. ಡಿಸೈನ್ಸು ಆಗಲಿ ಅಥವಾ ಒಂದು ಬಳೆ ಮಾಡಿಸ್ಕೊತೀರಾ ಅಂತ ತಿಳ್ಕೊಳ್ಳಿ, 24 ಕ್ಯಾರೆಟಲ್ಲಿ ಹಿಂಗೆ ಅಮ್ಕಿದ್ರೆ ಸಾಕು, ಅದು ಹಿಂಗೆ ಪಜ್ಜಿ ಆಗೋಗುತ್ತೆ. ಸೊ ಆ ರೀತಿ ಇರುತ್ತೆ, ತುಂಬ ಡೆಲಿಕೇಟೆಡು 24 ಕ್ಯಾರೆಟು. ಆಲ್ಮೋಸ್ಟ್ 24 ಕ್ಯಾರೆಟಲ್ಲಿ ಏನು ಕೂಡ ಗೋಲ್ಡ್ಗಳನ್ನ ಅಷ್ಟು ಈಸಿಯಾಗಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಇದಿಷ್ಟ ಆಯಿತು. ಇನ್ನು 22 ಕ್ಯಾರೆಟನ್ನು ಯಾವ ರೀತಿಯಾಗಿ ಕಂಡುಹಿಡಿಯೋದು ಅಂತ ಹೇಳ್ಬಿಟ್ಟು, 22 ಕ್ಯಾರೆಟ್ gold ಅಂದರೆ 91.6 ಅಂದರೆ 916 gold ಅಂತ ಹೇಳ್ಬಿಟ್ಟು ಕರೀತಾರಲ್ವ. ಈಗ 916 gold ಅಂದರೆ ಇಲ್ಲಿ ನಾನು ಪಕ್ಕದಲ್ಲಿ ಬುಕ್ಕಲ್ಲಿ ಬರ್ದಿರೋದನ್ನು ಕೂಡ ಹಾಕ್ತೀನಿ, ನಿಮಗೆ ಈಸಿ ಆಗುತ್ತೆ, ಹೆಲ್ಪ್ ಆಗುತ್ತೆ ನೋಡಿ. ಈಗ 22 ಕ್ಯಾರೆಟ್ gold 916 ಅಂತಂದರೆ, ಇವಾಗ 22 ಕ್ಯಾರೆಟ್ gold ಅಂದರೆ 91.6 ಅಂತ ಹೇಳ್ತಾರಲ್ವ, ಅಂದರೆ 91.6% gold ಇರುತ್ತೆ, 91.6% gold ಇರುತ್ತೆ. ಇನ್ನು ಉಳಿದಂಥ 8% 9% ಬೇರೆ ಮೆಟಲ್ಲು ಆ್ಯಡ್ ಮಾಡಿರ್ತಾರೆ. ಸೊ ಅದನ್ನು 916 gold ಅಂತ ಹೇಳೋದು. ಅಂದರೆ ಇಲ್ಲಿ 100% ಪ್ಯೂರ್ gold ಇರಲ್ಲ, 91.6% ಮಾತ್ರನೇ gold ಇರೋದು. ಇನ್ನು ಉಳಿದಂಥ 8% 9%ಅಷ್ಟು ಬೇರೆ ಮೆಟಲ್ಲು ಆ್ಯಡ್ ಆಗಿರುತ್ತೆ. ಇನ್ನು ಅದೇ ರೀತಿಯಾಗಿ 20 ಕ್ಯಾರೆಟ್ ಗೋಲ್ಡಲ್ಲಿ 83.3%ಅಷ್ಟು gold ಇರುತ್ತೆ, ಇನ್ನು ಉಳಿದಂಥದ್ದು ಮೆಟಲ್ ಆ್ಯಡ್ ಆಗಿರುತ್ತೆ. ಇನ್ನು 18 ಕ್ಯಾರೆಟ್ ಗೋಲ್ಡಲ್ಲಿ ನೋಡೋದಾದರೆ 75%ಅಷ್ಟು ಮಾತ್ರನೇ gold ಇರುತ್ತೆ 18 ಕ್ಯಾರೆಟ್ ಗೋಲ್ಡಲ್ಲಿ. ಅನ್ನ ಇನ್ನು ಉಳಿದಂಥ 25% ಏನಿರುತ್ತೆ ಅದು ಕಂಪ್ಲೀಟ್ ಮೆಟಲ್ ಆ್ಯಡ್ ಆಗಿರುತ್ತೆ. ಸೊ ಹಾಗಾಗಿ 18 ಕ್ಯಾರೆಟ್ gold ಅಂದರೆ ತುಂಬ ಕಡಿಮೆ ರೇಟಿಗೆಲ್ಲ ಹಾಕೋತಾರೆ, ಮತ್ತು ತುಂಬ ಕಡಿಮೆ ರೇಟಿಗೂ ಕೂಡ ಸಿಗುತ್ತೆ. ಹೇಗೆ ಕಂಡುಹಿಡಿಯೋದು ಅಂತ ಹೇಳ್ಬಿಟ್ಟು, ಈಗ 24 ಕ್ಯಾರೆಟ್ ಅಂದರೆ ಪ್ಯೂರ್ ಇರುತ್ತೆ, 22 ಕ್ಯಾರೆಕ್ಟರ್ನ ಹೇಗೆ ಕಂಡುಹಿಡಿಯೋದು, ಅದು 91% gold ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಗೆ ಕಂಡುಹಿಡಿಯೋದು ಅಂತ ನೀವು ಕೇಳಿದರೆ, ಈಗ 22 ಕ್ಯಾರೆಟ್ gold ಅಲ್ವಾ ಕಂಡುಹಿಡಿಬೇಕಾಗಿರೋದು, 22 ಡಿವೈಡೆಡ್ ಬೈ 24 ಹಾಕೋದು, 22 character divided by 24 character into 100 ಹಾಕಿದರೆ ಎಷ್ಟಾಗುತ್ತೆ, 916 ಆಗುತ್ತೆ. ಅಂದರೆ 91.6% gold ತೋರಿಸುತ್ತೆ. ಸೊ ಅದೇ ರೀತಿಯಾಗಿ 18 ಕ್ಯಾರೆಕ್ಟರಿಗೆ gold ಎಷ್ಟಿರುತ್ತೆ ಅಂತ ಚೆಕ್ ಮಾಡೋದಾದರೆ 18 ಡಿವೈಡೆಡ್ ಬೈ 24 ಇಂಟು 100 ಅಂತ ಹಾಕಿದರೆ 75% gold ಇದೆ ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ಗೊತ್ತಾಗುತ್ತೆ. ಸೊ ಈ ರೀತಿ gold ಎಷ್ಟು ಪರ್ಸೆಂಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋದು. ಇವಾಗ 24 ಅಂದರೆ ಪ್ಯೂರ್ ಇರುತ್ತೆ, 22 ಅಂದರೆ ಎಷ್ಟು ಪರ್ಸೆಂಟ್ ಇರುತ್ತೆ, ಇನ್ನು 18 ಅಂದರೆ ಎಷ್ಟು ಪರ್ಸೆಂಟ್ ಇರುತ್ತೆ, 20 ಅಂದರೆ ಎಷ್ಟು ಪರ್ಸೆಂಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಚೆಕ್ ಮಾಡ್ಬೋದು. ಇನ್ನು ಈಗ 22 ಕ್ಯಾರೆಟ್ ಗೋಲ್ಡನ್ನು ತೊಗೊಂಡ್ರೆ ಅದು 22 ಕ್ಯಾರೆಕ್ಟರ್ ಅಂತ ಹೇಳ್ಬಿಟ್ಟು ನಾವು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ನೀವು ಕೇಳ್ಬೋದಲ್ವಾ. ಇವಾಗ ಈಗ 22 ಕ್ಯಾರೆಕ್ಟರ್ gold ತೊಗೊಂಡಾಗ ಅಲ್ಲಿ ನಾರ್ಮಲಾಗಿ 916 ಅಂತ ಹೇಳ್ಬಿಟ್ಟು ಇರುತ್ತೆ. ಸೊ ಅದಿತ್ತು ಅಂದರೆ 916 gold ಅಂತ ಹೇಳ್ಬಿಟ್ಟು ಕಂಡುಹಿಡಿತೀರಾ. ಕೆಲವೊಂದೊಂದು ಕಡೆ ಮೋಸನೂ ಕೂಡ ಆಗುತ್ತಲ್ವ. ಈಗ ಸುಮ್ಮನೆ ನಾರ್ಮಲ್ gold ಮೇಲೆ ಕೂಡ 916 ಅಂತ ಹಾಕೊಟ್ಬಿಟ್ರೆ ಅದು 916 ಆಗೋದಿಲ್ಲ. ಸೊ ಅದನ್ನು ಯಾವ ರೀತಿಯಾಗಿ ಕಂಡುಹಿಡಿಬೇಕು ಅಂತಂದರೆ ಅಲ್ಲಿ ಒಂದು ತ್ರಿಕೋನ ಆಕಾರದಲ್ಲಿ ಹಾರ್ಟ್ ಶೇಪಲ್ಲಿ ಒಂದು ಸಿಂಬಲ್ ಇರುತ್ತೆ. 916 ಪಕ್ಕದಲ್ಲಿ ಒಂದು ತ್ರಿಕೋನ ಆಕಾರದಲ್ಲಿ ಒಂದು ಸಿಂಬಲ್ ಇರುತ್ತೆ. ಅದ್ರ ಪಕ್ಕ BIS ಅಂತೇಳ್ಬಿಟ್ಟು ಒಂದು ಸಿಂಬಲ್ ಇರುತ್ತೆ, ಬರ್ದಿರ್ತಾರೆ ಸ್ಪೆಲ್ಲಿಂಗಲ್ಲಿ BIS ಅಂತೇಳ್ಬಿಟ್ಟು. ಸೊ ಅದನ್ನು ಚೆಕ್ ಮಾಡ್ಕೋಬೇಕಾಗುತ್ತೆ. ಅದೇನಪ್ಪ BIS ಅಂದರೆ ಬ್ಯೂರೋ ಆಫ್ ಇಂಡಿಯಾ ಸ್ಟ್ಯಾಂಡರ್ಡ್ ಅಂತೇಳ್ಬಿಟ್ಟು ಸಿಂಬಲ್ ಅಂತ ಹೇಳ್ಬಿಟ್ಟು ಇರುತ್ತೆ. ಆ ಸಿಂಬಲ್ನ ನೇಮ್ ಏನಪ್ಪ ಅಂತಂದರೆ ಬ್ಯೂರೋ ಆಫ್ ಇಂಡಿಯಾ ಸ್ಟ್ಯಾಂಡರ್ಡ್ ಅಂತೇಳ್ಬಿಟ್ಟು. ಇದು ನಮ್ಮ ಇಂಡಿಯಾದಲ್ಲಿ gold ಸಿಂಬಲ್ ಆಗಿರುತ್ತೆ. ಸೊ ಹಾಗಾಗಿ ಕಂಪಲ್ಸರಿಯಾಗಿ ನೀವು 916 ಪಕ್ಕದಲ್ಲಿ ತ್ರಿಕೋನ ಆಕಾರದಲ್ಲಿ ಒಂದು ಸಿಂಬಲ್ ಇರುತ್ತೆ, ಅದ್ರ ಪಕ್ಕ BIS symbol ಅಂತ ಇರುತ್ತೆ. ಅಷ್ಟನ್ನು ಚೆಕ್ ಮಾಡಿಕೊಂಡ್ರೆ ಇದು ಪಕ್ಕ 916 ಕನ್ಸಿಡರ್ನ ಮಾಡ್ಬೋದು. ಇನ್ನು ಇವತ್ತಿನ 22 carat silver gold rate ಏನಿದೆ ಅಂತಂದರೆ gold ರೇಟು 8,175 ರೂಪಾಯಿ ಇದೆ ಅಂತ ಹೇಳ್ಬಿಟ್ಟು ತಿಳಿಸುತ್ತೆ. ಈಗ ನೀವು ಗೋಲ್ಡನ್ನು ತೊಗೋಬೇಕು 10 ಗ್ರಾಮ್ನ ಅಂತಂದರೆ ಇವಾಗ 8,175 ರೂಪಾಯಿಗೆ ಕೊಡಲ್ಲ ಅಲ್ವಾ. ಈಗ ಎಷ್ಟು ಇದು gold rate 8,175 ಇರುತ್ತೆ. ಅದಕ್ಕೆ ಮೇಕಿಂಗ್ ಚಾರ್ಜಸ್ನ ಆ್ಯಡ್ ಮಾಡ್ತಾರೆ. 4%ಇಂದ 20%ವರೆಗೂ ಕೂಡ ಮೇಕಿಂಗ್ ಚಾರ್ಜಸ್ ಹಾಕ್ತಾರೆ. ಡಿಸೈನ್ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ತುಂಬ ಚೆನ್ನಾಗಿರೋ ಡಿಸೈನ್ ಬೇಕು ನಿಮಗೆ, ತುಂಬ ಚೆನ್ನಾಗಿದೆ ನೀವು ಹೇಳಿದ ಡಿಸೈನ್ ಬೇಕು ಅಂತಂದರೆ ಆಲ್ಮೋಸ್ಟು 20%ವರೆಗೂ ಕೂಡ ಮೇಕಿಂಗ್ ಚಾರ್ಜಸ್ನ ಹಾಕ್ತಾ ಇರ್ತಾರೆ. ಇನ್ನು ವೇಸ್ಟೇಜು ಅಂದರೆ ಆ gold ಮಾಡುವಾಗ ವೇಸ್ಟ್ ಆಗುತ್ತಂತೆ. ಸೊ ವೇಸ್ಟೇಜನ್ನು ಕೂಡ ಕಂಪಲ್ಸರಿಯಾಗಿ 5%ಇಂದ 7%ವರೆಗೂ ಕೂಡ ಆ್ಯಡ್ ಮಾಡ್ತಾರೆ. ಇನ್ನು ನೀವೇನಾದರೂ ಗೋಲ್ಡಲ್ಲಿ ಏನಾದರೂ ಸ್ಟೋನ್ಸ್ ಏನಾದರೂ ಹಾಕಿದ್ದೀರಾ, ರೂಬಿ ಅಥವಾ ಹವಳ ಏನಾದರೂ ಹಾಕಿದ್ದೀರಾ ಅಂದರೆ ಅದಕ್ಕೆ ಸಪ್ರೇಟಾಗಿ ಚಾರ್ಜನ್ನು ಮಾಡ್ತಾರೆ. ಇನ್ನಾಯಿತು ಇದು ಇನ್ನು GST 3% ಕಂಪಲ್ಸರಿಯಾಗಿ ನೀವು ಯಾವುದೇ gold ತೊಗೊಂಡ್ರು ಕೂಡ 3% GSTನ ಆ್ಯಡ್ ಮಾಡ್ತಾರೆ. ಈಗ ಇಷ್ಟ ಆಯಿತು. ಇವಾಗ 10 ಗ್ರಾಮ್ ಗೋಲ್ಡಿಗೆ ಎಷ್ಟಾಯಿತು? 8,175 ರೂಪಾಯಿ. ಜೊತೆಗೆ ಅದೆಲ್ಲ ಅಡಿಷ್ನಲ್ ಆಗಿ ಇಷ್ಟನ್ನು ಆ್ಯಡ್ ಮಾಡ್ತಾರೆ. ಈಗ 22 ಕ್ಯಾರೆಟ್ gold ತೊಗೋತಿದ್ದೀರಾ ಅಂದರೆ ಕಂಪಲ್ಸರಿಯಾಗಿ ನೀವು ಏನೇನು ಚೆಕ್ ಮಾಡ್ಕೋಬೇಕು ಅಂತಂದರೆ ಅಲ್ಲಿ ಹಾಲ್ ಮಾರ್ಕ್ ಸಿಂಬಲ್ ಇದೆಯಾ, ನಾನು ಹೇಳ್ದಂಗೆ ತ್ರಿಕೋನಾಕಾರದ ಸಿಂಬಲ್ ಇರುತ್ತೆ, ಜೊತೆಗೆ BIS ಅಂತ ಸಿಂಬಲ್ ಇರುತ್ತಲ್ಲ, ಆ ಸಿಂಬಲು 916 ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಆಮೇಲೆ ನೀವು ಕಂಪಲ್ಸರಿಯಾಗಿ gold ತೊಗೊಂಡಾಗ ಟ್ಯಾಕ್ಸ್ ಇನ್ವಾಯ್ಸ್ ತೊಗೋಬೇಕು, ಮತ್ತು ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಕೂಡ ಮೆನ್ಷನ್ ಮಾಡಿರ್ಬೇಕಲ್ಲಿ. ಕಂಪಲ್ಸರಿಯಾಗಿ ಕಂಪ್ಯೂಟರೈಸ್ಡ್ ಬಿಲ್ನೇ ನೀವು ತೊಗೋಬೇಕಾಗುತ್ತೆ. ಯಾವುದಾದ್ರೂ ಒಂದು ಸ್ಲಿಪ್ಪಲ್ಲಿ ಬರ್ಕೊಡ್ತಾರೆ ಅಂದರೆ ಖಂಡಿತವಾಗ್ಲೂ ಅದನ್ನು ಇಸ್ಕೊಂಬಿಡಿ. ಕಂಪ್ಯೂಟರ್ ಬಿಲ್ನೇ ತೊಗೊಂಡ್ರೆ ಅದು ಮುಂದೆ ನಿಮ್ಗೆ ಇನ್ ಫ್ಯೂಚರಲ್ಲಿ ಹೆಲ್ಪ್ ಆಗುತ್ತೆ. ಏನಾದರೂ ನಿಮ್ಮ gold ಕಳ್ತನ ಆದಾಗ ಅಥವಾ ಏನಾದರೂ gold ಕಳ್ಕೊಂಡಾಗ, ಸೊ ಈ ರೀತಿ ಎಲ್ಲ ತೊಗೊಂಡಾಗ, ಅಥವಾ gold ಅಂಗಡಿಯವರು ನಿಮ್ಗೇನೋ ಮೋಸ ಮಾಡಿದ್ದಾರೆ ಅನಿಸ್ತು, ಸೊ ಅಂಥ ಟೈಮಲ್ಲಿ ಏನಾದರೂ ಕಂಪ್ಲೇಂಟ್ ಕೊಡಬೇಕು ಅಂತಂದರೆ ಕಂಪಲ್ಸರಿಯಾಗಿ ಆ ಸ್ಲಿಪ್ಪನ್ನು ಕೇಳ್ತಾರೆ. ಸೊ ಹಾಗಾಗಿ ಕಂಪ್ಯೂಟರ್ ಬಿಲ್ನ ತೊಗೊಂಡು ಅದನ್ನು ಇಟ್ಕೊಂಡಿದ್ದೆ.
ಇನ್ನು 10 ಗ್ರಾಮ್ gold ಎಷ್ಟಿದೆ ಅಂತ ಹೇಳಿದ್ರೆ 8,175 ಇಂಟು 10 ಗ್ರಾಮ್ ಗೋಲ್ಡಿಗೆ ನಾನು ಲೆಕ್ಕ ಹೇಳ್ತಾ ಇರೋದಿಲ್ಲಿ. ನೀವು ಎಷ್ಟು ತೊಗೋತೀರೋ ಅದನ್ನು ಈ ರೀತಿಯಾಗಿ ಕ್ಯಾಲ್ಕುಲೇಟ್ನ ಮಾಡ್ಕೋಬೋದಾಗಿರುತ್ತೆ. ಈಗ 10 ಗ್ರಾಮ್ gold ತೊಗೋತೀರಾ ಅಂದರೆ ವೇಸ್ಟೇಜ್ ಎಷ್ಟು ಪರ್ಸೆಂಟ್ ಹಾಕ್ತಾರೆ? 5% ವೇಸ್ಟೇಜ್ ಹಾಕ್ತಾರೆ. ಮೇಕಿಂಗ್ ಚಾರ್ಜಸ್ಸು 12% ಹಾಕ್ತಾರೆ ಕಾಮನಾಗಿ. GST ಬಂದು 3% ಹಾಕ್ತಾರಲ್ವ. ಟೋಟಲಾಗಿ ಎಷ್ಟಾಗುತ್ತೆ? 5, 12, 3, ಟೋಟಲಾಗಿ 20% ಆಗುತ್ತಲ್ವಾ. ಸೊ ಇವಾಗ ನಾವು ಅದನ್ನು ಈಗ 10 ಗ್ರಾಮ್ ಗೋಲ್ಡಿಗೆ ಎಷ್ಟಾಗುತ್ತೆ? 81,750 ರೂಪಾಯಿ. ಇವಾಗ gold rate ಇರೋದು 8,175 ರೂಪಾಯಿ ಅಲ್ವಾ. 10 ಗ್ರಾಮಿಗೆ 81,750 ರೂಪಾಯಿ ಡಿವೈಡೆಡ್ ಬೈ 20% ಅಂದರೆ ವೇಸ್ಟೇಜು, ಮೇಕಿಂಗ್ ಚಾರ್ಜಸ್ಸು, GST ಇಷ್ಟು ಸೇರಿದರೆ 20% ಆಗುತ್ತಲ್ವಾ. ಆ 20%ನ ಹಾಕಿದರೆ ಎಷ್ಟಾಗುತ್ತೆ? 16,350 ರೂಪಾಯಿ ಬಂದು ನಿಮಗೆ ಎಕ್ಸ್ಟ್ರಾ ಚಾರ್ಜಸ್ಸು. ನೀವು gold ರೇಟ್ ಏನಿರುತ್ತೆ ಅದಕ್ಕೆ ಈ ಎಕ್ಸ್ಟ್ರಾ ಚಾರ್ಜಸ್ಗಳನ್ನ ಆ್ಯಡ್ ಮಾಡ್ತಾರಲ್ವ, ಸೊ ಇದೇ ಎಕ್ಸ್ಟ್ರಾ ಚಾರ್ಜಸ್ ಆಗೋದು. ಇನ್ನು gold rate ಬಂದು 81,750 ರೂಪಾಯಿ ಪ್ಲಸ್ ಎಕ್ಸ್ಟ್ರಾ ಚಾರ್ಜಸ್ ಏನಾಗುತ್ತೆ? 16,350 ರೂಪಾಯಿ. ಪ್ರೆಸೆಂಟ್ ಇವತ್ತು ನೀವೇನಾದರೂ 10 ಗ್ರಾಮ್ gold ತೊಗೋತೀರಾ ಅಂದರೆ 98,100 ರೂಪಾಯಿ ಆಗುತ್ತೆ. ಈಗ 10 ಗ್ರಾಮ್ gold ತೊಗೋತೀರಾ ಅಂದರೆ ಕರೆಕ್ಟ್ ಎಕ್ಸಾಕ್ಟ್ ಹತ್ತೇ ಇರಲ್ಲ, ಅದರಲ್ಲಿ 1 ಮಿಲಿನೋ 2 ಮಿಲಿನೋ 3 ಮಿಲಿನೋ ಹೆಚ್ಚು ಕಡಿಮೆ ಇದ್ದೇ ಇರುತ್ತಲ್ವ. ಸೊ ಹಾಗಾಗಿ 98,100 ರೂಪಾಯಿ ಅಂತಂದರೆ 10 ಗ್ರಾಮಿಗೆ ಅಷ್ಟೇ ಆಗೋದಿಲ್ಲ, ಆಲ್ಮೋಸ್ಟ್ 1 ಲಕ್ಷ ಹತ್ತತ್ರನೂ ಕೂಡ. ಯಾಕಂದರೆ ಒಂದು ಸ್ವಲ್ಪನಾದರೂ ಹೆಚ್ಚು ಕಡಿಮೆ ಇದ್ದೇ ಇರುತ್ತಲ್ವ. ಪರ್ಫೆಕ್ಟ್ ಹತ್ತಂದರೆ ಹತ್ತೇ ಇರೋಕ್ಕಾಗಲ್ಲ, ಸ್ವಲ್ಪನಾದರೂ ಹೆಚ್ಚು ಕಡಿಮೆ ಆಗುತ್ತಲ್ವ. ಸೊ ಹಾಗಾಗಿ ನಾನು ಹೇಳಿದ್ದು 10 ಗ್ರಾಮ್ gold ತೊಗೋತೀರಾ ಅಂದರೆ ಇವತ್ತಿನ ಲೆಕ್ಕದಲ್ಲಿ 1 ಲಕ್ಷ ರೂಪಾಯಿ ಬರಾಬರಿ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಈಸಿ ಮೆಥಡನ್ನು ನೀವು ಫಾಲೋ ಮಾಡಿ. ಅವ್ರನ್ನ ಕೇಳ್ಕೊಳ್ಳಿ ಅಂಗಡಿನಲ್ಲಿ ಹೋಗಿ, ವೇಸ್ಟೇಜ್ ಎಷ್ಟು ಪರ್ಸೆಂಟ್ ಹಾಕಿದ್ದೀರಾ, ಮತ್ತು ಮೇಕಿಂಗ್ ಚಾರ್ಜಸ್ ಎಷ್ಟು ಪರ್ಸೆಂಟ್ ಹಾಕಿದ್ದೀರಾ, ಜೊತೆಗೆ GST ಎಷ್ಟು ಪರ್ಸೆಂಟ್ ಹಾಕಿದ್ದೀರಾ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ಕೇಳ್ಕೊಳ್ಳಿ. ನೀವು ಕಡಿಮೆ ಮಾಡಿಸೋದಾದರೆ ಮೇಕಿಂಗ್ ಚಾರ್ಜಸ್ಸಲ್ಲಿ ಬೇಕಿದ್ದರೆ ಕಡಿಮೆ ಮಾಡಿಸ್ಕೋಬೋದು, ಇಷ್ಟೊಂದು ಪರ್ಸೆಂಟ್ ಹಾಕ್ತಾರಲ್ವ. ಮೇಕಿಂಗ್ ಚಾರ್ಜಸ್ಸಲ್ಲಿ ಬೇಕಿದ್ದರೆ 12% ಹಾಕ್ತಾರಲ್ವ, ಅದನ್ನು 10% ಮಾಡಿ, 11% ಮಾಡಿ ಅಂತ ಹೇಳ್ಬಿಟ್ಟು ಅಲ್ಲಿ ಕೂಡ ಕಡಿಮೆ ಮಾಡಿಸ್ಕೋಬೋದಾಗಿರುತ್ತೆ. ಸೊ ಅದನ್ನೆಲ್ಲ ಕೇಳಿಕೊಂಡು ಎಷ್ಟು ಪರ್ಸೆಂಟ್ ಆಗುತ್ತೆ ಇರೋ gold ಮೇಲೆ ಅಷ್ಟು ಪರ್ಸೆಂಟ್ ಹಾಕಿ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಜೊತೆಗೆ ಪ್ಯೂರ್ gold rate ಎಷ್ಟಾಗುತ್ತೆ ಮತ್ತು ಎಕ್ಸ್ಟ್ರಾ ಎಷ್ಟಾಗುತ್ತೆ ಟೋಟಲ್ ಮಾಡಿದರೆ ನೀವು ಏನು gold ಪರ್ಚೇಸ್ ಮಾಡ್ತೀರಾ ಅದರ ಅಮೌಂಟು ಟೋಟಲ್ ಕಾಸ್ಟ್ ಆಗಿಬಿಡುತ್ತೆ. ಈ ಈಸಿ ಮೆಥಡ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮಗೆ gold ತೊಗೊಳೋದಕ್ಕೆ ಕಷ್ಟ ಆಗೋಲ್ಲ ಮತ್ತು ಮೋಸನೂ ಕೂಡ ನೀವು ಹೋಗೋದಿಲ್ಲ. ಈ ಒಂದು ಎಲ್ಲರಿಗೂ ಕೂಡ ತುಂಬಾ ಇಂಪಾರ್ಟೆಂಟಾಗಿ ಬೇಕಾಗುತ್ತೆ ಅನ್ಕೋತೀನಿ. ಯಾಕಂದರೆ ತುಂಬ ಜನ ನೋಡಿದ್ದೀನಿ, gold ಶಾಪಿಗೆ ಹೋದ್ವಿ, gold ತೊಗೊಂಡ್ವಿ, ಎಷ್ಟು ಹಾಕಿದ್ರೋ ಏನೋ ಮೋಸ ಮಾಡಿಬಿಟ್ರು ಅನಿಸುತ್ತೆ, ತುಂಬ ಜಾಸ್ತಿ ರೇಟ್ ಹಾಕಿದ್ರು ಅನಿಸುತ್ತೆ. ಸೊ ಈ ರೀತಿ ಎಲ್ಲ ಮನಸ್ಸಲ್ಲಿರುತ್ತೆ ಅಲ್ವಾ. ಈ ರೀತಿ ನೀವೇ ಕ್ಯಾಲ್ಕುಲೇಷನ್ ಮಾಡ್ಕೊಬಿಟ್ರೆ ನಿಮಗೆ ಕೂಡ ಹೆಲ್ಪ್ ಆಗುತ್ತೆ. ಅವ್ರು ಮೋಸ ಮಾಡಿದ್ದಾರೆ ಅಂತಲೂ ಅನ್ಸಲ್ಲ, ನೀವು ಮೋಸ ಹೋಗಿದ್ದೀವಿ ಅಂತಲೂ ಕೂಡ ಅನ್ಸಲ್ಲ ಅಲ್ವಾ. ಸೊ ಹಾಗಾಗಿ ಈ ಟ್ರಿಕ್ಕನ್ನು ಫಾಲೋ ಮಾಡಿ. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತಂದರೆ ಕಮೆಂಟ್ ಮಾಡಿ, ನಾನು ಮತ್ತೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆಯಿತು ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.